ಯಂತ್ರದಲ್ಲಿ ಕಂಡಿದ್ದಾದ್ರೂ ಏನಪ್ಪ ಹಾಗಾದ್ರೆ? ಗೌಪ್ಯತೆ ಕಾಪಾಡ್ತಾ ಇದ್ದಾರಾ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು? ಇದು ಕೂಡ ಬಹಳ ಮುಖ್ಯವಾದಂತಹ ಪ್ರಶ್ನೆ ಅಂತಾನೆ ಹೇಳ್ಬೋದು. ಹದಿಮೂರನೇ ಪಾಯಿಂಟ್ ಅನ್ನ ಇಷ್ಟು ಆಳ ಅಗಿಯೋದಕ್ಕೆ ಕಾರಣ ಏನು? ಏನು ಎಲ್ಲಾ ಪಾಯಿಂಟ್ಗಳನ್ನ ಮೇಲ್ ಮೇಲ್ ಮಾತ್ರ ಆಗಿದ್ರು, ಅಲ್ಲಿ ಅಷ್ಟೊಂದು ಸಿಗ್ಲಿಲ್ಲ. ಬಟ್ ಆರನೇ ಪಾಯಿಂಟ್ ಅಲ್ಲಿ ಮಾತ್ರ ಸಿಕ್ತು. ಅದು ಬಿಟ್ರೆ ಹದಿಮೂರನೇ ಪಾಯಿಂಟ್ ಮೇಲೆ ಯಾಕಿಷ್ಟು ಫೋಕಸ್ ಮಾಡಿದ್ರು ಹಾಗಾದ್ರೆ? ಜಿ ಪಿ ಆರ್ ಯಂತ್ರದಲ್ಲಿ ಕಂಡಿದ್ದಾದ್ರೂ ಏನು? ಏನಾದ್ರೂ ಕಂಡಿರ್ಬೇಕು. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಈ ಕಡೆ ಒಂದು ಗಮನವನ್ನ ಹರಿಸಿದ್ದಾರೆ.
ಹಂಗೆ ಗ್ರಾಫಿಕ್ ಪಾಯಿಂಟ್ಸ್ ತಗೊಂಬಿಡಿ.
ಹೌದೌದು, ಈಗ ನೋಡಿ ಹದಿಮೂರನೇ ಪಾಯಿಂಟ್ ನಲ್ಲಿ ನೀವು ಹೇಳಿದ್ರಿ ಈಗಾಗ್ಲೇ ಇಷ್ಟು ಅಡಿ ಆಳ ಅಗಿಯೋದಕ್ಕೆ ಕಾರಣ ಏನು, ಇಲ್ಲೇನಾದ್ರೂ ಇದ್ದೇ ಇರುತ್ತೆ ಹಾಗಾಗಿ ಅಗದ್ರು ಅಂತನೂ ಕೂಡ ನೀವು ನಾವು ಹೇಳಿದ್ವಿ.
ಎಸ್,
ಬಟ್ ಜನರಿಗೂ ಕೂಡ ಇದೇ ಪ್ರಶ್ನೆ ಮೂಡ್ತಾ ಇದೆ. ಸೊ ಎಲ್ಲಾ ಬಿಟ್ಟು ಇದ್ರ ಮೇಲೆ ಯಾಕೆ ಇಷ್ಟು ಫೋಕಸ್ ಮಾಡ್ತಾ ಇದ್ದಾರೆ, ಇಲ್ಲೇನಾದ್ರೂ ಸ್ಪೆಷಲ್ ಆಗಿ ಇರ್ಬೋದಾ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಿತ್ತು. ನೋಡಿ ಗಮನಿಸ್ತಾ ಇದ್ರೆ ಎರಡು ಹಿಟಾಚಿಗಳನ್ನ ಬಳಸ್ಕೊಂಡು ಮಣ್ಣನ್ನ ಅಗೆದಿದ್ದಾರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು. ಮಣ್ಣಿನ ಸ್ಯಾಂಪಲ್ ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಸೋಕು ಟೀಮ್ನವರು. ಕೂಲಿ ಕಾರ್ಮಿಕರನ್ನ ಬಳಸ್ಕೊಂಡು ಅಗಿಯುವಂತಹ ಕಾರ್ಯ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ನಡೆದಿರುವಂತದ್ದು. ಪಾಯಿಂಟ್ ಹದಿಮೂರರ ಇನ್ಸೈಡ್ ಸ್ಟೋರೀಸ್ ಇದು. ದೂರುದಾರ ಪಾಯಿಂಟ್ ಮಾಡಿದಂತಹ ಹದಿಮೂರರಲ್ಲಿ ಇವತ್ತು ಶೋಧ ಕಾರ್ಯ ಭರ್ಜರಿಯಾಗಿ ನಡೆದಿದೆ. ಯಾರಿಗೂ ಕೂಡ ಬೇಸರ ಆಗ್ಲೇಬಾರ್ದು. ಅಲ್ಲಿ ನಿಂತಹ ಜನರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸೊ ಅವರೆಲ್ಲರಿಗೂ ಕೂಡ ಕುತೂಹಲ ಹೆಚ್ಚಾಗ್ಬಿಟ್ಟಿತ್ತು. ಎಸ್, ಇವತ್ತೇನೋ ಒಂದು ಆ ನಮ್ಗೆ ಒಂದು ಸಿಹಿ ಸುದ್ದಿ ಸಿಕ್ಕೇ ಸಿಗುತ್ತೆ ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡಿದಂತವರಿಗೆ ಅಥವಾ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವ್ರಿಗೆ ಇವತ್ತು ನಾವೇನೋ ಒಂದು ಮಹತ್ವದ ಕಾರ್ಯವನ್ನ ಮಾಡ್ತೀವಿ ಅನ್ನುವಂಥ ಒಂದು ಆಸೆ ಆಕಾಂಕ್ಷೆಗಳು ಕೂಡ ಇತ್ತು. ಅಷ್ಟೇ ಅಲ್ಲದೆ ಅಲ್ಲಿ ಅನಾಮಿಕರ ಮೊಗದಲ್ಲೂ ಕೂಡ ಇವತ್ತು ಒಂದು ರೀತಿಯಾದಂತಹ ಖುಷಿ ಇತ್ತು, ಖುಷಿ ಇತ್ತು, ಕಾನ್ಫಿಡೆಂಟ್ ಕೂಡ ಇತ್ತು.
ಕಾನ್ಫಿಡೆನ್ಸ್ ಇತ್ತು.
ಯಾಕಂತಂದ್ರೆ ಎಂಟರಲ್ಲಿ ಅಟ್ಲೀಸ್ಟ್ ಒಂದಾದ್ರೂ ಸಿಕ್ಕೇ ಸಿಗುತ್ತಪ್ಪ ಅಂತ ಆ ಅನಾಮಿಕ ಕೂಡ ಅನ್ಕೊಂಡಿದ್ದ. ಬಟ್ ಯಾವುದು ಕೂಡ ಆಗ್ಲಿಲ್ಲ ಅಂತ ಒಂದು.
ನಾನು ಅದೇ ಹೇಳಿದ್ದು ಚಂದ್ರಕಲಾ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ನೋಡಿ, ಜಿ ಪಿ ಆರ್ ಯಂತ್ರದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ.
ಹೌದು.
ಜಿ ಪಿ ಆರ್ ಯಂತ್ರದ ಬಗ್ಗೆ ಮಾತನಾಡ್ತಿರುವಾಗ ನೀವು ಅಲ್ಲಿ ಏನು ಹೇಳ್ತಿದ್ರಿ? Graphic points S I T ಹದಿಮೂರನೇ ಪಾಯಿಂಟ್ ಆಳ ಅಗಲ ಎಲ್ಲ ನೋಡಿಕೊಂಡು ಗೌಪ್ಯತೆಯನ್ನು ಕಾಪಾಡ್ತಾ ಇದೀಯಾ?
ಹ್ಮ್ ಹ್ಮ್ ಕಾಪಾಡ್ಕೊಂಡಿದ್ಯಾ? ಹಾ,
ಒಂದು ವೇಳೆ ಸಿಕ್ಕಿದ್ರು ಕೂಡ ನಾವು ಮೀಡಿಯಾದವರಿಗೆ ಯಾಕೆ ಹೇಳಬೇಕು, ನಾವು ಗೌಪ್ಯತೆಯ ತನಿಖೆಯನ್ನು ಮಾಡ್ಕೊಂಡು ಹೋಗ್ತೀವಿ ಅಂತ ಮುಚ್ಚಿಟ್ಟಿರಲೂಬಹುದು, ಹಂಗೂ ಇರಬಹುದು, ಅಥವಾ ಇಲ್ಲದೆಯೂ ಇರಬಹುದು, ಏನು ಸಿಗದೆಯೂ ಇರಬಹುದು.
ಹೇಳಲ್ವೇನೋ, ಬಹುದು ಹಂಗೂ ಇರುತ್ತೆ. ಅಂದ್ರೆ ದಿವಿತಿಗ ನಾವು ನೋಡಿದ್ವಿ ಎಲ್ಲ ಇಷ್ಟು ದಿನ ಹೆಂಗೆ ಅಂತಂದ್ರೆ ಈ ಪರದೆಗಳನ್ನ ಹಾಕೊಂಡು ಆ ಮಾಡಿದ್ದು ಕೆಲಸ ಕಾರ್ಯ ಎಲ್ಲ ನೋಡಿದ್ವಿ. ಬಟ್ ಹದಿಮೂರನೇ ಪಾಯಿಂಟ್ ನಲ್ಲಿ ಆ ರೀತಿಯಾದಂತಹ ಯಾವುದೇ ಮುಚ್ಚುಮರೆ ಇರ್ಲಿಲ್ಲ. ಇವತ್ತು ಕಂಪ್ಲೀಟ್ ಓಪನ್. ಸೊ ಯಾರಾದ್ರೂ ನೋಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ ಅನ್ನುವಂಥ ಮೈಂಡ್ ಸೆಟ್ ಕೂಡ ಇತ್ತು. ಇದ್ರಲ್ಲಿ ಏನ್ ಗೌಪ್ಯತೆ ಕಾಪಾಡ್ಬೋದು ಅಂತ.
ಆಮೇಲೆ ನೋಡಿ, ಈಗ ಇನ್ನೊಂದು ನೆನ್ಪಿಟ್ಕೊಳ್ಳಿ ನೀವು, ಎಸ್ ಐ ಟಿಗೆ ತೊಂಬತ್ತು ದಿನಗಳ ಅವಕಾಶ ಕೊಟ್ಟಿರೋದು.
ಹ್ಮ್ ಹೇಳಿ ಹೇಳಿ. ಹ್ಮ್ ಮೂರು ತಿಂಗಳು.
ಹಾ, ಈಗ ಹದಿನೈದು ದಿನ ಆಗಿದೆ ಅಷ್ಟೇ ಎಸ್ ಐ ಟಿ ಎಂಟ್ರಿ ಆಗಿ, ಇನ್ನೂ ಕೂಡ ಹದಿನೈದು ಹದಿನಾರು ದಿನನೋ ಆಗಿದೆ ಅಷ್ಟೇ.
ಹ್ಮ್ ಓಕೆ ಓಕೆ,
ಇನ್ನೂ ಬೇಕಾದಷ್ಟು ದಿನಗಳಿವೆ.
ಟೈಮ್ ಇದೆ.
ಇವರು ಹದಿನೈದು ದಿನಕ್ಕೆ ಯಾಕೆ ಇವರು ಆಕ್ರೋಶಗೊಳ್ತಾರೆ ಅಥವಾ ಅನಾಮಿಕನ ಮೇಲೆ ಪ್ರಶ್ನೆ ಮಾಡ್ತಾರೆ?
ಹ್ಮ್
ನೀನು ಬಲಕ್ಕೆ ಹೋಯ್ತೀಯಾ, ನಾವು ಬಲಕ್ಕೆ ಬರ್ತೀವಿ. ನೀನು ಎಡಕ್ಕೆ ಹೋಯ್ತೀಯಾ, ನಾನು ಎಡಕ್ಕೆ ಬರ್ತೀನಿ. ನೀನು ಮುಂದಕ್ಕೆ ಹೋಯ್ತೀಯಾ, ನಾವು ಮುಂದಕ್ಕೆ ಬರ್ತೀವಿ.
ಅಂದ್ರೆ ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ಕೇಳಬೇಕು.
ಒಟ್ಟಿನಲ್ಲಿ ಇಲ್ಲಿ ಎಸ್ ಐ ಟಿಗೆ ಸಾರಥಿ ಯಾರು?
ಅನಾಮಿಕ
ಎಸ್, ಇಲ್ಲಿ ಎಸ್ ಐ ಟಿಗೆ ಸಾರಥಿ ಯಾರಪ್ಪ ಅಂತಂದ್ರೆ ಅನಾಮಿಕಾ.
ಅನಾಮಿಕ
ಅನಾಮಿಕಾ ಹೇಳಿದಂತೆ ಎಸ್ ಐ ಟಿ ಕೇಳ್ತಾ ಇದೆ.
ಕೇಳಬೇಕಾಗಿದೆ.
ಅಂದ್ರೆ ಕೇಳಬೇಕು ಅಂತಲ್ಲ, ಕೇಳಬೇಕಾದ ಅನಿವಾರ್ಯ.
ಹ್ಮ್ ಹ್ಮ್
ಯಾಕೆ ಹೇಳಿ? ಈಗ ಅವನ ಮಾತನ್ನ ಆ ಕಡೆ ಕಡೆ ಎತ್ತಕ್ಕಾಗಲ್ಲ.
ಅಂದ್ರೆ ಕೈಯಲ್ಲಿ ಹಾ
ನಾಳೆ ದಿನ ಆತ ಕೋರ್ಟ್ ಮುಂದೆ ಏನಾದ್ರೂ ಹೋಗಿ ಚಂದ್ರಕಲಾ ಕೋರ್ಟ್ ಮುಂದೆ ನಿಂತ್ಕೊಂಡು, ಜಡ್ಜ್ ಮುಂದೆ ನಿಂತ್ಕೊಂಡು, ನಾನು ಹೇಳ್ದಂಗೆ ಇವ್ರು ಕೇಳಲಿಲ್ಲ, ನಾನು ಹೇಳ್ದಂಗೆ ಇವ್ರು ಮಾಡ್ಲಿಲ್ಲ, ನಾನು ಇಲ್ಲಿ ತೋರಿಸ್ದೆ ಅವ್ರು ಇಲ್ಲಿ ತೆಗೆದ್ರು, ನಾನು ಇಲ್ಲಿ ತೋರಿಸ್ದೆ ಅವ್ರು ಇಲ್ಲಿ ತೆಗೆದ್ರು ಅಂತಂದ್ರೆ ಕೆಟ್ಟೋಗ್ಬಿಡುತ್ತೆ.
ಹೌದು ಹೌದು, ಕೆಲಸ ಕೆಟ್ಟೋಗ್ಬಿಡುತ್ತೆ. ಹೌದು ಹೌದು.
ಅದಕ್ಕೋಸ್ಕರ ಏನ್ ಮಾಡ್ತಿದ್ದಾರೆ, ಅದನ್ನ ಕಂಪ್ಲೀಟ್ ಚಿತ್ರೀಕರಣನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಬನ್ನಿ, ಹಾ, ಅದಕ್ಕೆ ಸಂಬಂಧಪಟ್ಟಂತ ಒಂದು ಬ್ರೇಕಿಂಗ್ ಇದೆ, ಕರೆಕ್ಟಾಗಿ ಲಿಂಕ್ ಆಯ್ತು.
ಸೊ ಹ್ಮ್
ಹ್ಮ್
ಮುಂದಿನ ಬ್ರೇಕಿಂಗ್ ಅನ್ನ ಗಮನಿಸೋದಾದ್ರೆ ಶೋಧ ಕಾರ್ಯಾಚರಣೆಯ ವಿಡಿಯೋ ಚಿತ್ರೀಕರಣ ಆಗಿದೆ. ವಿಡಿಯೋ ಚಿತ್ರೀಕರಣ ಮಾಡಿಕೊಂಡಿದ್ದಾರೆ ಅಧಿಕಾರಿಗಳು. ಹದಿನೆಂಟು ಅಡಿ ಆಳ ಅಗೆದು ಅಸ್ಥಿ ಪಂಜರಕ್ಕೆ ಎಸ್ಐಟಿ ಶೋಧವನ್ನ ನಡೆಸಿರುವಂತದ್ದು. ಸ್ಥಳದಲ್ಲಿರೋ A C Varghese, S P Jitendra Dayam, S I T ಅಧಿಕಾರಿಗಳ ಸೂಚನೆ ಮೇರೆಗೆ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಎಸ್, ಈಗಾಗಲೇ ಹೇಳ್ದಾಗೆ ಶೋಧ ಕಾರ್ಯಾಚರಣೆಯ ವಿಡಿಯೋ ಕಂಪ್ಲೀಟ್ ಆಗಿ ಚಿತ್ರೀಕರಣ ಆಗಿದೆ. ಅದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ವೇ ಇಲ್ಲ. ಅಷ್ಟೇ ಅಲ್ಲದೆ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡಂತಹ ಅಧಿಕಾರಿಗಳು, ಅದ್ರ ನೋಡಿ ಸ್ಥಳದಲ್ಲಿ ಎ ಸಿ ವರ್ಗೀಸ್ ಅವರು ಕೂಡ ಇದ್ರು, ಹಾಗೆ ಎಸ್ ಪಿ ಜಿತೇಂದ್ರ ದಯಾಮ್ ಅವರು ಕೂಡ ಇದ್ರು. ಇವರ ಸಮ್ಮುಖದಲ್ಲೇ ಇವತ್ತು ಕಂಪ್ಲೀಟ್ ಚಿತ್ರೀಕರಣ ಕೂಡ ಆಗಿದೆ. ನೋಡಿ, ಈಗ ಆ ಅಧಿಕಾರಿಗಳು ಇಲ್ಲದೆ ವಿಡಿಯೋ ಚಿತ್ರೀಕರಣ ಮಾಡ್ಕೊಳ್ಳೋ ಹಾಗಿಲ್ಲ. ಸ್ವಲ್ಪ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಮತ್ತೆ ಎಡವಟ್ಟಾಗೋಗ್ಬಿಡುತ್ತೆ. ಹಾಗಾಗಿ ಪ್ರಮುಖ ಅಧಿಕಾರಿಗಳು, ಅದರಲ್ಲೂ ಮುಖ್ಯವಾಗಿ ಎಸ್ ಐ ಟಿ ಅಧಿಕಾರಿಗಳ ಸಮ್ಮುಖದಲ್ಲೇ ಎಲ್ಲ ಕೂಡ ನಡೆದಿದೆ.
ಎಡವಟ್ಟ, ಪೂರ್ತಿ ಎಡವಟ್ಟೆ ಆಗೋಗೋದು.
ಹ್ಮ್
ಇಲ್ಲಾಂದ್ರೆ ಕಂಪ್ಲೀಟ್ ಚಿತ್ರೀಕರಣ ಮಾಡ್ಲಿಲ್ಲ ಅಂತಂದ್ರೆ ಒಂದೇ ಒಂದು ಪಾಯಿಂಟ್ ಮಿಸ್ ಆದ್ರೆ ಚಂದ್ರಕಲಾ ಕೇಳ್ತಾರೆ, ಪ್ರಶ್ನೆ ಕೇಳ್ತಾರೆ ಕೋರ್ಟಲ್ಲಿ, ದಿನ ಎಲ್ಲ ವೇಸ್ಟ್ ಆಗುತ್ತೆ.
ಹ್ಮ್ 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 ಇವತ್ತಿನ ದಿನ ಎಲ್ಲ ವೇಸ್ಟ್ ಆಗೋಯ್ತು.
ಈಗ ಆ ವಿಡಿಯೋ ಮಾಡೋನು ಕೂಡ ಅಲರ್ಟ್ ಆಗಿರ್ಬೇಕು, ಅನಾಮಿಕ ತೋರಿಸ್ತಿರೋದ್ನು ವಿಡಿಯೋ ಮಾಡಬೇಕು, ಅವ್ರು ಹೋಗೋದ್ನು ವಿಡಿಯೋ ಮಾಡಬೇಕು.
ಹೌದು. ಹ್ಮ್
ಒಂದು ಚೂರು ಹಿಂಗ್ ಹಿಂಗ್ ಈ ಕಡೆ ತಿರುಗಿಸಿ ಆ ಕಡೆ ಏನಾದ್ರು ಸ್ವಲ್ಪ ಇದಾಯ್ತು ಅಂತಂದ್ರು, ನೋಡಿ ಮಹಾಸ್ವಾಮಿಗಳೇ ಕ್ಯಾಮ್ರಾ ಆ ಕಡೆ ತಿರುಗಿಸಿದ್ದಾರೆ, ಇಲ್ಲೇನೋ ಆಗ್ತಾ ಇತ್ತು ಅನ್ಬೋರು.
ಯಾರನ್ನ ಎತ್ಕೊಂಡ್ಬಿಡ್ತಾರೆ. ಹ್ಮ್ ಹೌದು, ಯಾವ್ದು ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಕ್ಕೆ ಆಗಲ್ಲ.
ಹೆಂಗ್ ಬೇಕಾದ್ರೂ ಚೇಂಜ್ ಆಗ್ತಾರೆ.
ನಿಜ ನಿಜ ನಿಜ.
ಸೊ ಅದಕ್ಕೋಸ್ಕರ ಅದಾಗಬಾರ್ದು.
ಹ್ಮ್
ಹಾಗಾಗಿ ಎಸ್ ಐ ಟಿ ಏನ್ ಮಾಡ್ತಾ ಇದೆ, ಅವರ ತಂಡ ಬಹಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಕೆಲಸವನ್ನ ನಿರ್ವಹಿಸ. ಹೌದು
ಯಾರೋ ಹೇಳಿದ್ರು ವ್ಯವಸ್ಥೆನೇ ಸರಿಲ್ಲ ಅಂತ ಇವತ್ತು ಯಾರೋ ನಮಗೆ ಕರೆ ಮಾಡಿದವ್ರು ಹೇಳ್ತಾ ಇದ್ರು, ರೀ ವ್ಯವಸ್ಥೆ ಸರಿಲ್ಲ ಅಂತ ಹೇಳ್ಬೇಡ್ರಿ, ಯಾರಿಗ್ರಿ ಬಂದಿರೋದು ದರ್ದು ಆತ ತೋರ್ಸಿದ ಕಡೆ ಎಲ್ಲ ಅಗಿಯೋಕೆ?
ಹೌದು ಹೌದು ಹೌದು. ಹ್ಮ್
I P S ಅಧಿಕಾರಿಗಳಿರೋದು ಏನ್ ಖಾಲಿಪೋಲಿ ಅಲ್ಲ.
ಹ್ಮ್
ಅಷ್ಟೊಂದು ದೊಡ್ಡ ಜೆ ಸಿ ಬಿ ದಿನಕ್ಕೆ ಒಂದೂವರೆ ಲಕ್ಷ ಖರ್ಚಾಗ್ತಾ ಇದೆ, ವ್ಯವಸ್ಥೆ ಸರಿಯಿಲ್ಲ ಅಂತ ಹೇಳ್ಬಿಡಿ. ನಾನು ಹೇಳ್ತೀನಿ ಚಂದ್ರಕಲಾ, ನಿಜವಾಗ್ಲೂ ನಿಷ್ಪಕ್ಷಪಾತವಾದಂತ ತನಿಖೆ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು ಹೌದು.
ನಿಮಗೆ ಜಿ ಪಿ ಆರ್ ಅಲ್ಲಿ ಕಾಣಿಸ್ಲಿಲ್ಲ ಅಂದ್ರೂ ಕೂಡ ಇವರು ಇಷ್ಟೊಂದು ಅಡಿ ಅಗೆಯುವಂತ ಏನ್ ಏನಿತ್ತು.
ಹ್ಮ್ ಎಷ್ಟು ಪೇಷನ್ಸ್ ಇಂದ.
ಆಮೇಲೆ ಪಕ್ಕದಲ್ಲಿರೋದು ನೋಡಿ, ಅಲ್ಲಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ಅಣೆಕಟ್ಟು, ಪಕ್ಕದಲ್ಲೇ ಇದೆ ಅಣೆಕಟ್ಟು.
ಹ್ಮ್ ಹೌದು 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 ಹೌದು.
ಅದನ್ನ ಮೀರಿ ನೋಡಿ ಅಲ್ಲಿ ಅಣೆಕಟ್ಟು ಕಾಣಿಸ್ತಾ ಇದೆಯಾ ನಿಮ್ಗಲ್ಲಿ?
ಅಲ್ಲ, ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಅಣೆಕಟ್ಟೆ ಒಡೆದೋಗ್ಬಿಡುತ್ತೆ.
ಮತ್ತೆ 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 ಆ ನಾಳೆ ದಿನ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ?
ಎಷ್ಟು ಫೇಸ್ ಮಾಡ್ಬೇಕಾಗುತ್ತೆ. ಇವರೇ ಹೊಣೆ.
ಇಷ್ಟೊಂದು ದೊಡ್ಡ ರಿಸ್ಕ್ ತಗೊಂಡು ಅವ್ರು ಮಾಡ್ತಿರುವಾಗ ವ್ಯವಸ್ಥೆ ಬಗ್ಗೆ ದಯವಿಟ್ಟು ನೀವೆಲ್ಲ ಮಾತಾಡಕ್ ಹೋಗ್ಬೇಡಿ.
ಹ್ಮ್ ಮಾತಾಡಕ್ ಹೋಗ್ಬಾರ್ದು. ಎಸ್ ಎಸ್
ಆಮೇಲೆ ಒಂದು ಇದೊಂದಾ, ಇನ್ನೊಂದೇನು ಅಂತಂದ್ರೆ ಇದಕ್ಕೆ ಸಂಬಂಧಪಟ್ಟಂತ ಒಂದು ಇದಿದೆ ನೋಡೋಣ, ಗ್ರಾಫಿಕ್ ಪಾಯಿಂಟ್ಸ್ ಇದೆ, ತಗೊಳ್ಳಿ ಏನೇನು ಅಂತ.
ಹ್ಮ್ ಹ್ಮ್ ಗ್ರಾಫಿಕ್ಸ್ ಪಾಯಿಂಟ್ಸ್ ಇದೆ. ಎಸ್ ಎಸ್ ಈಗ ಇನ್ನೊಂದು ಗಮನಿಸಬೇಕಾಗುತ್ತೆ. ಪಾಯಿಂಟ್ ಹದಿಮೂರರಲ್ಲಿ ಡ್ರೋನ್ ಆಧಾರಿತ ಜಿ ಪಿ ಆರ್ ಬಳಕೆ ಆಗದೆ ಸಂತಸದ ವಿಷಯ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ದೂರುದಾರ ಹೇಳಿದ್ದ ಜಾಗದಲ್ಲಿ ಮೂರು ಬಾರಿ ಜಿ ಪಿ ಆರ್ ಶೋಧ ನಡೆದಿರುವಂತದ್ದು, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂರು ಬಾರಿ ಏನು ದೂರುದಾರ ಹೇಳಿದಂತಹ ಜಾಗದಲ್ಲಿ ಜಿ ಪಿ ಆರ್ ಶೋಧವನ್ನ ನಡೆಸಲಾಗಿರುವಂತದ್ದು. ಒಂದ್ ಸರಿ ಮಾಡಿ ಬಿಡಂಗಿಲ್ಲ, ಎರಡನೇ ಸರಿ ಮಾಡಿದ್ರೆ ತಪ್ಪೇನಿಲ್ಲ, ಮೂರನೇ ಸರಿನೂ ಮಾಡ್ಬಿಡೋಣ ಅಂತ ಅಧಿಕಾರಿಗಳು ಮೂರನೇ ಬಾರಿ ಕೂಡ ಜಿ ಪಿ ಆರ್ ಅನ್ನ ಆ ಏನು ಶೋಧವನ್ನ ನಡೆಸಿರುವಂತದ್ದು. ಅಷ್ಟೇ ಅಲ್ಲದೆ ನಲವತ್ತು ನಿಮಿಷಗಳ ಕಾಲ ಏನು ಮಣ್ಣೊಳಗಿನ ಅಂಶಗಳನ್ನ ಜಾಲಾಡಿದ್ದಾರೆ. ನೋಡಿ, ಮುಕ್ಕಾಲು ಗಂಟೆವರೆಗೂ ಕೂಡ ಮಣ್ಣಲ್ಲಿ ಏನೇನಿದೆ, ಏನೇನ್ ಸಾರಾಂಶ ಇದೆ ಅಥವಾ ಒಳಗಡೆ ಏನೇನಿದೆ ಎಲ್ಲವನ್ನು ಕೂಡ ಜಾಲಾಡಿದ್ದಾರೆ. ಅಷ್ಟೇ ಅಲ್ಲದೆ ಐದಡಿ ಆಳದಲ್ಲಿ ನೀರಿನ ಅಂಶ ಕೂಡ ಪತ್ತೆಯಾಗಿದೆ. ಈಗಾಗಲೇ ನೀವು ಹೇಳಿದ್ರಿ ದಿವಿತ್ತು ಮಧ್ಯಾಹ್ನ, ಇಲ್ಲೇನಾದ್ರೂ ಧರ್ಮಸ್ಥಳದಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಇಲ್ಲೇ ನೀರಿನ ವ್ಯವಸ್ಥೆ ಆಗೋಗ್ಬಿಡುತ್ತೇನೋ, ಅಷ್ಟು ಅಡಿ ಆಳಕ್ಕೆ ಅಳಿ ಅಗಿತಾ ಇದ್ದಾರೆ ಅಂತಾನು ಕೂಡ ಹೇಳಿದ್ರಿ. ನೋಡಿ, ಐದಡಿ ಆಳದಲ್ಲಿ ನೀರಿನ ಅಂಶ ಕೂಡ ಪತ್ತೆ ಆಗಿದೆಯಂತೆ. ಅಷ್ಟೇ ಅಲ್ಲದೆ ಇಟಾಚಿಯಿಂದ ಅಗಿದ ಸಿಬ್ಬಂದಿಗಳ ಮುಖದಲ್ಲಿ ಒಂದ್ ಕಡೆ ಏನಾಗ್ತಿದ್ಯಪ್ಪ, ನೀರಿನ ಅಂಶ ಬೇರೆ ಪತ್ತೆ ಆಗ್ತದೆ, ಇಲ್ಲೇನಾದ್ರೂ ಬೋರ್ಗಿರ್ ಕೊರ್ದು ಬಿಡೋಣ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ. ಅಷ್ಟೇ ಅಲ್ಲದೆ ಜಿ ಪಿ ಆರ್ ಶೋಧದ ವೇಳೆ ಸ್ಥಳಕ್ಕೆ ಬಂದಿದ್ದಾರೆ ಪ್ರಣಾಮ್ ಮೋಹಂತಿ ಅವರು. ಅವರು ಕೂಡ ಪರಿಶೀಲನೆಯನ್ನ ಮಾಡಿದ್ದಾರೆ. ನೋಡಿ, ಎಸ್ ಐ ಟಿ ಅಧಿಕಾರಿಗಳು ಅಷ್ಟೇ ಅಲ್ಲದೆ ಇಲ್ಲಿ ಪ್ರಣಾಮ್ ಮೋಹಂತಿ ಅವರು ಕೂಡ ಬಂದಿದ್ದಾರೆ, ಅವರು ಕೂಡ ಪರಿಶೀಲನೆಯನ್ನ ಮಾಡಿದ್ದು ಅಲ್ಲದೆ ಜಿ ಪಿ ಆರ್ ತಂತ್ರಜ್ಞರ ಬಳಿ ಮೋಹಂತಿ ಅವರು ಮಾತುಕತೆಯನ್ನ ನಡೆಸಿ ವಾಪಸ್ ಆಗಿರುವಂತದ್ದು. ಒಂದು ಕಡೆ ಈಗಾಗಲೇ ನೋಡಿದ್ವಿ ದಿವಿತ್, ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇತ್ತು, ಎಲ್ಲ ಅಧಿಕಾರಿಗಳಿಗೂ ಕೂಡ ಏನೋ ಸಿಗುತ್ತೆ ಅಂತ ಒಂದು ಆಶ್ವಾಸನೆ ಇತ್ತು.
ಎಸ್ ಹ್ಮ್ ಹೌದು,
ಆದ್ರೆ ಬಂದಿದ್ದಾರೆ ನೋಡಿ, ಆ ಟೈಮಿಂಗ್ಸ್ ಬಂದಿದ್ದಾರೆ. ಏನಾಯ್ತಪ್ಪ ಬೆಳಗ್ಗೆಯಿಂದ ಮಾಡಿದಿರಿ, ಏನಾದ್ರೂ ಕ್ಲೂ ಸಿಕ್ತಾ, ಏನಾದ್ರೂ ಮೂಳೆಗಳು ಪತ್ತೆ ಆಯ್ತಾ ಅಂತ ಕೇಳಿದ್ದಾರೆ. ಏನೂ ಸಿಕ್ಕಿಲ್ಲ ಅಂದಾಗ ಅವ್ರ ಜೊತೆ ಸ್ವಲ್ಪ ಮಾತಾಡಿ ಮತ್ತೆ ವಾಪಸ್ ಹೋಗೋಗ್ಬಿಟ್ಟಿದ್ದಾರೆ.
ಅಷ್ಟು ಮಾತ್ರ ಮಾಡಿದ್ರಾ?
ಹಾ, ಇಲ್ಲ.
ಇಲ್ಲ, ಕೆಲವರಿಗೆ ಅದು ಗೊತ್ತಿಲ್ಲ.
ಹ್ಮ್ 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 ಹ್ಮ್
ನಾವ್ ಹೇಳ್ತೀವಿ ಕೇಳಿ, ಏನು ಬಗದ್ಬಿಟ್ಟು ಅಷ್ಟೊಂದೆಲ್ಲ ಅಗದ್ಬಿಟ್ಟು ಏನು ಸುಮ್ಮನೆ ಮುಚ್ಚಾಕ್ಬಿಟ್ರಾ?
ಹ್ಮ್
ಅಷ್ಟೆಲ್ಲ ಇಲ್ಲ. ಅಷ್ಟು ಅಡಿ ಅಗದು ನೋಡಿ, ಅಲ್ಲಿ ಐದು ಅಡಿ ಆಳದಲ್ಲಿ ನೀರಿನ ಅಂಶ ಪತ್ತೆಯಾಗಿದೆಯಲ್ಲ, ಎಲ್ಲಿ?
ಸ್ಯಾಂಪಲ್ ತಗೊಂಡಿದ್ದಾರೆ. ಹೌದು.
ಕಸ ಸಿಕ್ಕಿದ ಜಾಗದಿಂದ, ಕಸ ಸಿಕ್ಕಿದ ಜಾಗದಿಂದ ಐದು ಅಡಿ ಆಳಕ್ಕೆ ನೀರಿನ ಅಂಶ ಪತ್ತೆಯಾಗಿದೆಯಲ್ಲ, ಅಲ್ಲಿ ನಲ್ವತ್ತು ನಿಮಿಷಗಳ ಕಾಲ ಮಣ್ಣೊಳಗಿನ ಅಂಶಗಳ ಜಾಲಾಟ.
ಹ್ಮ್ ಹ್ಮ್
ಇದು ಸುಮ್ಮನೆ ಮಾಡಿಲ್ಲ ಇದನ್ನ.
ಹೌದು.
ತೆಗೆದು ಬಿಟ್ರು ಏನು ನಿಮ್ ನಿಮ್ ನಿಮ್ದು ಇಮ್ಯಾಜಿನೇಷನ್ ಹೆಂಗಿರುತ್ತೆ ಗೊತ್ತಾ? ನಿಮ್ದು ಇಮ್ಯಾಜಿನೇಷನ್ ಹೆಂಗಿರುತ್ತೆ ಗೊತ್ತಾ?
ಸುಮ್ನೆ ಕೆಲಸ ಇಲ್ಕೆ ಕೆಲಸ ಇಲ್ದೆ.
ಹಾ, ಹಂಗಲ್ಲ ಹಂಗಲ್ಲ, ಏನೋ ಅಗದು ಬಿಡ್ತಾರೆ, ಅಸ್ಥಿ ಪಂಜರ ಹಂಗೆ ಎಲ್ಲ ಕನೆಕ್ಟ್ ಆಗಿರ್ತವೆ, ಹಂಗೆ ಹಿಂಗೆ ಎತ್ತು ಬಿಡ್ತಾರೆ ಮೇಲೆ ಅಂತ.
ಹಾ ಹಾ ಹ್ಮ್
ಹಂಗಲ್ಲ, ಅಸ್ಥಿ ಪಂಜರ ಹಂಗ್ ಹಂಗ್ ಸಿಗೋದಲ್ಲ, ಒಂದು ಸಣ್ಣ ಪುಟ್ಟ ಮೂಳೆಯೂ ಸಿಗಬಹುದು. ಹಾಗಾಗಿ ಏನ್ ಮಾಡ್ತಾರೆ ಅಧಿಕಾರಿಗಳು, ನಲವತ್ತು ನಿಮಿಷಗಳ ಕಾಲ ಆ ಒಂದು ಮಣ್ಣೊಳಗಡೆ ಎಷ್ಟು ಅಡಿ ತೆಗೆದಿದ್ದಾರಲ್ಲ, ಸುಮಾರು ಹದಿನೆಂಟು ಅಡಿವರೆಗೂ ಹೋಗಿದೆಯಂತೆ ಮಾಹಿತಿ ಪ್ರಕಾರ.
ಹ್ಮ್ ಹ್ಮ್ ಮಣ್ಣೊಳಗಿನ ಅಂಶ. ಹ್ಮ್ ಹೌದೌದೌದು.
ಅಲ್ಲಿವರೆಗೂ ಕೂಡ ಹೋಗಿ ಸುಮಾರು ಒಂದಲ್ಲ ಎರಡಲ್ಲ ನಲವತ್ತು ನಿಮಿಷಗಳ ಕಾಲ ಜಾಲಾಡ್ಬಿಟ್ಟಿದ್ದಾರೆ.
ನೋಡಿ,
ಈ ನಲವತ್ತು ನಿಮಿಷಗಳ ಜಾಲಾಟದಲ್ಲಿ ಏನ್ ಬೇಕಾದ್ರೂ ಸಿಕ್ಕಿರ್ಬೋದು.
ಹೌದು
ಏನ್ ನಾವೇನ್ ಕಂಡಿದೀವಾ? ಕತ್ಲೆ ಹೊತ್ತಲ್ಲಿ ಕತ್ಲೆ ಹೊತ್ತಲ್ಲಿ ನಮಗೇನು ಕಾಣ್ತಿತ್ತ ಅಲ್ಲಿ?
ನೋಡಿ, ಅದು ಅಲ್ಲ, ಬರೀ ಅವ್ರು ಒಂದ್ ನಿಮಿಷ ಎರಡು ನಿಮಿಷ ಅಥವಾ ಹತ್ತು ನಿಮಿಷ ಅಲ್ಲಿ ಕಾಲಹರಣ ಮಾಡಿಲ್ಲ.
ಆ
ಬರೋಬ್ಬರಿ ನಲವತ್ತು ನಿಮಿಷಗಳವರೆಗೂ ಕೂಡ ಮಣ್ಣಲ್ಲಿ ಏನಾದ್ರೂ ಸಿಗಬಹುದಾ ಅನ್ನುವಂಥ ಏನಾದ್ರೂ ಒಂದು ಅಂಶ ಸಿಕ್ಕರೂ ಕೂಡ ನಮ್ಗೆ ಒಂದು ಈ ತಿರುವೆ ಬದಲಾಗ್ಬಿಡುತ್ತಲ್ಲ ಅಂತ ಅಲ್ಲೂ ಕೂಡ ಶತಪ್ರಯತ್ನವನ್ನ ಮಾಡಿದ್ದಾರೆ. ಬಟ್ ಎಲ್ಲದಕ್ಕೂ ಒಂದು ಕಾಲ ಅಂತ ಕೂಡ ಬರ್ಲೇಬೇಕು.
ಆಮೇಲೆ ಜನರಿಗೆ ಹೇಳೋದು ನಾನು, ನೀವೊಂಥರ ಮೆಂಟಲಿ ಫಿಕ್ಸ್ ಆಗ್ಬಿಟ್ಟಿದ್ದೀರಿ.
ಹ್ಮ್ ಹ್ಮ್
ಇಲ್ಲ ಅಲ್ಲೇನೋ ನಡೆದಿದ್ದು ಸಿಕ್ಕೇ ಸಿಗುತ್ತೆ, ಸಿಗದೆ ಇದ್ದಾಗ ಅಯ್ಯೋ ಸಿಗ್ಲಿಲ್ವಾ ಅಂತ ಜನಗಳ ಮನಸ್ಥಿತಿ ನೋಡಿ.
ಹ್ಮ್ ಹ್ಮ್ ಹ್ಮ್
ನಾನೊಂದು ಹೇಳ್ತೀನಿ, ಯಾರು ಬೇಜಾರು ಮಾಡ್ಕೊಂಬಿಡಿ, ನೀವು ಬೇಜಾರು ಮಾಡ್ಕೊಂಬಿಡಿ.
ಹ್ಮ್ ಇಲ್ಲ ಇಲ್ಲ ಇಲ್ಲ.
<laughs> ಏನು ಅಂತಂದ್ರೆ, ಒಂದು ವಿಡಿಯೋ ಒಂದು ವಿಡಿಯೋ ನೋಡ್ತಾ ಇದ್ದೆ ನಾನು.
ಹ್ಮ್ ಓಕೆ, ಹೇಳಿ.
ಅದರಲ್ಲಿ ಕಮೆಂಟ್ಸ್ಗಳು ಕೂಡ ಹೆಂಗಿತ್ತು ಅಂತಂದ್ರೆ, ತಮ್ನೈಲ್ ಹೆಂಗೆ ಹಾಕಿದ್ರು ಗೊತ್ತಾ?
ಹ್ಮ್
ತಮ್ನೈಲು ನೋಡ್ತಾ ಇರಿ, ಕೆಲವೇ ಕ್ಷಣಗಳಲ್ಲಿ ಅತಿ ದೊಡ್ಡ ಅಪಘಾತ ಅಂತ.
ಹ್ಮ್ ಗಮನಿಸ್ತಾ ಇರಿ. ಓಕೆ.
ಅಂದ್ರೆ ಸೇತುವೆ ಮೇಲೆ ನೀರು ಹರಿತಾ ಇದೆ, ಸೇತುವೆ ಮೇಲೆ ನೀರು ಹರಿತಾ ಇದೆ, ಅದ್ರ ಮೇಲೆ ಬೈಕ್ನವನು ಹೋಗ್ತಾ ಇದ್ದಾನೆ.
ಹ್ಮ್
ಅಲ್ಲಿ ನೋಡ್ತಿರುವಾಗ ಬೀಳ್ತಾನ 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 ಬೀಳ್ತಾನ, ಕೊನೆಗೆ ಅವ್ನು ಬೀಳೋದೇ ಇಲ್ಲ.
ಹ್ಮ್ ಸೇಫಾಗಿ ಹೋಗ್ಬಿಡ್ತಾನೆ.
ಅಯ್ಯೋ ಛೇ, ಬೀಳಲೇ ಇಲ್ವಲ್ಲ ಅನ್ಕೊಳ್ಳೋರೇ ಜಾಸ್ತಿ. ಅದು ನೆಗೆಟಿವ್ ತಾನೆ.
ಮನುಷ್ಯನ ಮನಸ್ಥಿತಿ ಹಂಗಿದೆ.
ಹಾ, ಅದ್ರ ಬದಲು ಅಬ್ಬಾ ಸದ್ಯ ಬೀಳ್ಲಿಲ್ವಲ್ಲ ಅಂದ್ಕೊಳ್ಳೋರು ಕಡಿಮೆ, ಅಯ್ಯೋ ಛೇ ಸಿಗ್ಲೇ ಇಲ್ವಲ್ಲ ಅಂದ್ಕೊಳ್ಳೋರು ಇಲ್ಲಿ ಜಾಸ್ತಿ, ಅಬ್ಬಾ ಸದ್ಯ ಸಿಗ್ಲಿಲ್ವಲ್ಲ, ನನ್ನ ಕ್ಷೇತ್ರಕ್ಕೆ ಏನೂ ಆಗ್ಲಿಲ್ವಲ್ಲ ಅನ್ಕೊಳ್ಳೋರು ಕಮ್ಮಿ.
ಸೇಫಾಗಿ ಹೋದ ತುಂಬಾ ಕಡಿಮೆ, ನಿಜ,
ಕರೆಕ್ಟಾ?
ಹಂಡ್ರೆಡ್ ಪರ್ಸೆಂಟ್.
ನಿಮ್ಗೇನಾದ್ರೂ ಬೇಜಾರಾಯ್ತಾ ಇದರಿಂದ?
ಇಲ್ಲ ಇಲ್ಲ ಇಲ್ಲ, ಅದರಿಂದ ಹಂಗೆ.
ಓಕೆ, ಮುಂದಿನ ಸುದ್ದಕ್ಕೆ ಹೋಗೋಣ ಅತ್ಲಿಗೆ ಬನ್ನಿ.
ಎಸಿನ ಮುಂದಿನ ಸುದ್ದಿಯನ್ನ ಗಮನಿಸೋದಾದ್ರೆ, ಮಣ್ಣಿನೊಳಗೆ ಏನು ಮಣ್ಣಲ್ಲಿ ಮೂಳೆಗಳನ್ನ ಪತ್ತೆ ಹಚ್ಚೋದಕ್ಕೆ ಜಿ ಪಿ ಆರ್ ತಂತ್ರಜ್ಞಾನ ಬಹಳ ಸಹಕಾರಿಯನ್ನ ಮಾಡಿರುವಂತದ್ದು, ಬಹಳ ಹೆಲ್ಪ್ಫುಲ್ ಮಾಡಿ ಹೆಲ್ಪ್ಫುಲ್ ಅಂತಾನೆ ಹೇಳ್ಬೋದು ಜಿ ಪಿ ಆರ್.
ನೆಕ್ಸ್ಟು
ಹತ್ತರಿಂದ ಹದಿನೈದು ಅಡಿ ಆಳದೊಳಗಿನ ಕುರುಹುಗಳನ್ನ ಪತ್ತೆ ಮಾಡುತ್ತೆ ಈ ಜಿ ಪಿ ಆರ್. ಮಣ್ಣಿನಲ್ಲಿ ಆಸಿಡ್ ರೂಪ ತಾಳಿರುವ ಡಿಎನ್ಎ ಕೂಡ ಸಂಗ್ರಹಿಸಿ ಪರೀಕ್ಷಿಸಬಹುದಾದಂತಹ ಒಂದು ಸಾಮರ್ಥ್ಯವನ್ನ ಈ ಜಿ ಪಿ ಆರ್ ಒಳಗೊಂಡಿರುವಂತದ್ದು. ನೋಡಿ ಎಂತೆಂತ ಸಾಮರ್ಥ್ಯವನ್ನ ಈ ಜಿ ಪಿ ಆರ್ ಒಳಗೊಂಡಿದೆ ಅಂತ.
ಅದ್ರ ತಗೊಂಬಿಡಿ ಪಾಯಿಂಟ್ಸು.
ಎಸ್, ಇನ್ನ ಜಿ ಎಫ್ ಎಕ್ಸ್ ನೋಡೋದಾದ್ರೆ ಮಣ್ಣಿನೊಳಗೆ ಮೂಳೆಗಳನ್ನ ಪತ್ತೆ ಹಚ್ಚೋದಕ್ಕೆ ಜಿ ಪಿ ಆರ್ ತಂತ್ರಜ್ಞಾನ ಬಹಳ ಸಹಕಾರಿಯಾಗಿದೆ ಅಂತ ಈಗಾಗಲೇ ನಾನು ಹೇಳಿದೆ.
ಹ್ಞೂ
ಅಷ್ಟೇ ಅಲ್ಲದೆ ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ ಮೂಲಕ ಮೂಳೆಗಳು ಎಷ್ಟು ಆಳದಲ್ಲಿ ಇದ್ರೂ ಕೂಡ ಪತ್ತೆ ಹಚ್ಚುವಂತಹ ಕೆಪಾಬಿಲಿಟಿ ಈ ಜಿ ಪಿ ಆರ್ ಒಳಗೊಂಡಿರುವಂತದ್ದು. ಇನ್ಯಾಕೆ ಸಿಗೋದಿಲ್ಲ? ಎಂಥ ಮಣ್ಣಿನ ಅಡಿಯಲ್ಲಿ ಏನೇ ಹೂತಿದ್ರೂ ಕೂಡ ಅಥವಾ ಏನೇ ಇದ್ರೂ ಕೂಡ ಪತ್ತೆ ಹಚ್ಚುವಂತಹ ಒಂದು ಸಾಮರ್ಥ್ಯವನ್ನ ಈ ಜಿ ಪಿ ಆರ್ ಒಳಗೊಂಡಿದೆ. ಹಾಗಾಗಿ ಎಲ್ಲರೂ ಕೂಡ ಇದರ ಮೇಲೆ ಬಹಳ ವಿಶ್ವಾಸವನ್ನ ಇಟ್ಕೊಂಡಿದ್ದಾರೆ. ಈಗಲ್ಲ, ಮುಂದಿನ ದಿನಗಳಲ್ಲೂ ಕೂಡ ಈ ಜಿ ಪಿ ಆರ್ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಆತ್ಮವಿಶ್ವಾಸ ಕಡಿಮೆ ಆಗೋದೇ ಇಲ್ಲ. There is no doubt at all. ಇನ್ನು ಮಣ್ಣಲ್ಲಿ ಆಸಿಡ್ ರೂಪವನ್ನ ತಾಳಿರುವಂತಹ ಡಿ ಎನ್ ಎ ಕೂಡ ಸಂಗ್ರಹಿಸಿ ಪರೀಕ್ಷಿಸಬಹುದಾದಂತಹ ಒಂದು ಚಾರ್ಮ್ ಅನ್ನ ಈ ಜಿ ಪಿ ಆರ್ ಒಳಗೊಂಡಿರುವಂತದ್ದು. ಅಷ್ಟೇ ಅಲ್ಲದೆ ಭಾರಿ ಮಳೆ ಬರ್ಬೋದು ಅಥವಾ ತೇವಾಂಶ ಜಾಸ್ತಿ ಇರುವ ಕಾರಣಕ್ಕೆ ಮೂಳೆಗೆ ಹಾನಿ ಆಗಿರೋದಿಲ್ಲ. ಮಳೆ ಬರ್ಲಿ ಅಥವಾ ತೇವಾಂಶ ಜಾಸ್ತಿನೇ ಇರ್ಲಿ, ಈ ಜಿ ಪಿ ಆರ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗೋದೇ ಇಲ್ಲ, ಯಾವುದೇ ಹಾನಿ ಆಗೋದಿಲ್ಲ. ಎಲೆಕ್ಟ್ರಿಕ್ ಎಲೆಕ್ಟ್ರಾನಿಕ್ ವಸ್ತು ಆದ್ರೂ ಕೂಡ ಇದಕ್ಕೆ ಆ ಯಾವುದೇ ಮಳೆ ಬಂದ್ರೂ ಕೂಡ ತಾಗೋದಿಲ್ಲ. ಅಷ್ಟೇ ಅಲ್ಲದೆ ತೇವಾಂಶ ಜಾಸ್ತಿ ಇದ್ರೂ ಕೂಡ ಏನು ಪ್ರಾಬ್ಲಮ್ ಆಗೋದಿಲ್ಲ, ಇದು ಕೆಡೋದೇ ಇಲ್ಲ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಹತ್ತರಿಂದ ಹದಿನೈದು ಅಡಿ ಆಳದೊಳಗಿನ ಕುರುಹುಗಳನ್ನ ಪತ್ತೆ ಮಾಡುತ್ತೆ. ಮಣ್ಣಿನೊಳಗೆ ಮೃತದೇಹ ಸುಳಿವು ಸಿಕ್ಕರಷ್ಟೇ ಗುಂಡಿ ನೋಡುವ ಬಗ್ಗೆ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಈ ಜಿ ಪಿ ಆರ್. ಅವಶೇಷಗಳ ಸುಳಿವು ಸಿಗದೇ ಇದ್ರೆ ಮಣ್ಣು ತೆಗಿಬೇಕಾಗಿಲ್ಲ ಅಂತನೂ ಕೂಡ ತೀರ್ಮಾನಿಸಿದೆ ಎಸ್ ಐ ಟಿ. ನೀರು ಬಂದ ಕಾರಣ ಅನಿವಾರ್ಯವಾಗಿ ಗುಂಡಿ ತೋಡಲಾಯ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ. ನೋಡಿದ್ವಿ ಈಗಾಗಲೇ ಜಿ ಪಿ ಆರ್ ಯಾವ ರೀತಿಯಾದಂತಹ ಸಾಮರ್ಥ್ಯವನ್ನ ಒಳಗೊಂಡಿದೆ ಅಂತ. ಮುಖ್ಯವಾಗಿ ಗಮನಿಸಬೇಕಾಗುತ್ತೆ ದಿವಿತ್, ಮಣ್ಣೊಳಗೆ ಮೃತದೇಹ ಸುಳಿವು ಸಿಕ್ಕರಷ್ಟೇ ಗುಂಡಿ ನೋಡುವ ಬಗ್ಗೆ ತೀರ್ಮಾನವನ್ನ ಎಸ್ ಐ ಟಿ ಅಧಿಕಾರಿಗಳು ತಗೊಂತಾರಂತೆ. ಬಟ್ ಇವತ್ತೆಲ್ಲ ಆಗಿದ್ದೇನು ಹಾಗಾದ್ರೆ?
ಯಾಕೆ ಈ ಪ್ರಶ್ನೆ ನಿಮಗೆ ಮೂಡಲ್ವಾ?
ಹಾ, ಬರುತ್ತಲ್ಲ.
ಈ ಕ್ವಶನ್ ನಮ್ಮ ತಲೆಯಲ್ಲಿ ಮಾತ್ರ ಅಲ್ಲ, ಎಲ್ಲಾ ಜನಗಳ ತಲೆಯಲ್ಲೂ ಕೂಡ ಬರುತ್ತೆ.
ಹ್ಮ್
ಏನಿದೆ ಅಲ್ಲಿ ಪಾಯಿಂಟು?
ಹ್ಮ್ ನೋಡಿ,
ಮಣ್ಣಿನೊಳಗೆ ಮೃತದೇಹದ ಸುಳಿವು ಸಿಕ್ಕರಷ್ಟೇ ಗುಂಡಿ ನೋಡುವ ಬಗ್ಗೆ ತೀರ್ಮಾನ.
ಗುಂಡಿ ನೋಡುವ ಬಗ್ಗೆ ತೀರ್ಮಾನ. ಹ್ಮ್ ಹೌದು.
ಕರೆಕ್ಟಾ? ಮತ್ ಯಾಕೆ ಯಾಕೆ ತೆಗೆದ್ರು, ಯಾಕೆ ಅಗದ್ರು?
ಹಂಗಾರೆ ಏನಾಯ್ತು?
ಹಿಂಗೂ ಆಗಿರಬಹುದು, ಎರಡು ತರ ಆಗಿರಬಹುದು.
ಹ್ಮ್
ಕಸ ಕಡ್ಡಿಗಳು ಕಂಡು ಕಂಡಿರೋದ್ರಿಂದ ಆ ಭಾಗದಲ್ಲಿ ಏನೋ ಇದೆ ಅನುಮಾನದಲ್ಲಿಯೂ ತೆಗೆದಿರಬಹುದು, ಅಥವಾ ಏನಾದ್ರೂ ಕಂಡಿರ್ಬೋದು, ಗೌಪ್ಯತೆಯನ್ನು ಕೂಡ ಕಾಪಾಡ್ಕೊಳ್ತಾ ಇರ್ಬೋದು.
ಹ್ಮ್ ಕಾಪಾಡ್ಕೊಂಡಿರ್ಬೋದು.
ಅವಶೇಷಗಳ ಸುಳಿವು ಸಿಗದಿದ್ರೆ ಮಣ್ಣೇನು ತೆಗೆಯೋದು ಬೇಡ ಅಂತಿದ್ರು ಅವರು, ಆದ್ರೂ ತೆಗೆದಿದ್ದಾರೆ.
ಹ್ಮ್ ಹ್ಮ್
ನೀರು ಬಂದ ಕಾರಣ ಅನಿವಾರ್ಯವಾಗಿ ಕೂಡ ಗುಂಡಿ ತೋಡಲಾಯಿತು.
ಓಕೆ,
ಮನಸ್ಸಿಗೆ ಸಮಾಧಾನ ಆಗುವಷ್ಟು ಗುಂಡಿ ತೋಡಿದ್ದಾರೆ ಚಂದ್ರಕಲಾ, ಮನಸ್ಸಿಗೆ ಸಮಾಧಾನ ಆಗುವಷ್ಟು ಗುಂಡಿ ತೋಡಿದ್ದಾರೆ.
ಹೌದೌದು ಹೌದು.
ಆದ್ರೂ ಯಾಕೆ ಸಿಗಲಿಲ್ಲ ಅಂತ ನೀವು ಅಂದ್ಕೊಳ್ಬೇಡಿ, ಇನ್ನೂ ತಾಳ್ಮೆಯಿಂದ ಇರಿ.
ಹ್ಮ್ ಇನ್ನು ಪೇಷನ್ಸ್ ಬೇಕು.
ಸಿಗಲೇಬೇಕು ಅಂತನೂ ನಾವೇನು ಹೇಳ್ತಾ ಇಲ್ಲ, ಸಿಗಬಾರ್ದು ಅಂತನೂ ಕೂಡ ನಾವು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಸಿಗ್ಲಿಲ್ಲ ಅಂತಂದ್ರೆ ಅನಾಮಿಕನ ಮೇಲೆ ಕ್ರಮ ಆಗುತ್ತೆ, ಸಿಕ್ಕರೆ ತನಿಖೆ ಮುಂದುವರಿಯುತ್ತೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ.
ಹೌದು, ಮುಂದುವರುತ್ತೆ, ಆಗುತ್ತೆ.
ಆಮೇಲೆ ನಾನು ಇನ್ನೊಂದು ನನಗಲ್ಲಿ ಬಂದಂಥ ಮಾಹಿತಿ, ಆ ಜಿ ಪಿ ಆರ್ಗೆ ಸುಮಾರು ನಲವತ್ತು ಅಡಿಗಳ ಆಳದವರೆಗೂ ನೋಡೋಷ್ಟು ಕೆಪಾಸಿಟಿ ಇದೆಯಂತೆ.
ಹ್ಮ್
ಆದ್ರೆ ಪ್ರಾಬ್ಲಮ್ ಏನು ಗೊತ್ತಾ ಚಂದ್ರಕಲಾ, ಇದು ನೀರು ಅಡ್ಡ ಬರಬಾರ್ದು, ನೀರು ಅಡ್ಡ ಬರಬಾರ್ದು.
ಹ್ಮ್ ಹೇಳಿ ಹೇಳಿ. ನೀರಡ್ಡ ಬರಬಾರ್ದು. ಇವತ್ತು ಮಳೆ ಬಂತಲ್ಲ.
ನೀರು ಅಡ್ಡ ಬಂದ್ರೆ ಜಿ ಪಿ ಆರ್ ಅಲ್ಲಿ ನಾವು ನೋಡೋದಕ್ಕಾಗೋದಿಲ್ಲ. ಜಿ ಪಿ ಆರ್ ಅಲ್ಲಿ ಒಂದಷ್ಟು ನೋಡ್ಕೊಂಡ್ರು, ಆದ್ರೆ ಯಾವಾಗ ಗುಂಡಿ ಕೆಲವ್ರು ಹೇಳ್ತಾ ಇದ್ರು, ಆ ಅಪ್ಪ ಈಗ ಹದಿಮೂರು ಅಡಿ ಹದಿನಾಲ್ಕು ಅಡಿ ತೆಗೆದಾಗಿದೆಯಲ್ಲ ಈಗಿಡೀ ಜಿ ಪಿ ಆರ್ ಅಂತ ಇಡೋಣ ಅಂತಂದ್ರೆ ನೀರು ತುಂಬಿತ್ತು.
ಹ್ಮ್ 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 ಹೌದು.
ಪಂಪ್ ಸೆಟ್ ಮುಖಾಂತರ ನೀರನ್ನು ತೆಗೆದಿದ್ರೂ ಕೂಡ ತೇವಾಂಶವೂ ಇರಬಾರದು.
ಹ್ಮ್ ಹ್ಮ್ ಹ್ಮ್
ಸೊ ಹೀಗಿದ್ದರಿಂದ ಸಮಸ್ಯೆ ಆಯ್ತು.
ಓಕೆ, ನಾನು ನೆಕ್ಸ್ಟ್ ಬ್ರೇಕಿಂಗ್ ನೋಡ್ಬಿಡೋಣ.
ಓಕೆ, ಎಸ್,
ಎಸ್, ಇನ್ನ ಎಷ್ಟೇ ಆಗಿದ್ರು ಕೂಡ ಬಯಲಾಗ್ತಾ ಇಲ್ಲ ಬುರುಡೆ ರಹಸ್ಯ. ನೀರ್ ಬಂದ್ರೂ ಕೂಡ ಸಿಗಲಿಲ್ಲ ಅಸ್ಥಿ ಪಂಜರ. ಹದಿಮೂರನೇ ಸ್ಪಾಟ್ ನಲ್ಲಿ ಕೆಸರು ಮಿಶ್ರಿತ ಮಣ್ಣು ಕೂಡ ಇತ್ತು ಇವತ್ತು. ಎರಡು ಸ್ಥಳ, ಎರಡು ಹಿಟಾಚಿ, ಎರಡೂವರೆ ಗಂಟೆ ಸಿಗಲಿಲ್ಲ ಯಾವುದೇ ಪ್ರೂಫ್, ಯಾವುದೇ ಬುರುಡೆ ಕೂಡ ಸಿಗಲಿಲ್ಲ. ಅಕ್ಕಪಕ್ಕ ಮೂರು ಸ್ಥಳಗಳಲ್ಲಿ ಶೋಧ ಕಾರ್ಯಾಚರಣೆ ಬಲು ಜೋರಾಗಿ ನಡೆದಿದೆ ನೋಡಿ. ಬಟ್ ಎಷ್ಟೇ ಕೆಲಸ ಮಾಡಿದ್ರು ಎರಡು ಸ್ಥಳ, ಎರಡು ಹಿಟಾಚಿ, ಎರಡೂವರೆ ಗಂಟೆ, ಏನು ಎಷ್ಟೇ ಎಫರ್ಟ್ ಹಾಕಿದ್ರು ಕೂಡ ಏನು ಯಾವುದೇ ಬುರುಡೆ ಪತ್ತೆ ಆಗ್ಲಿಲ್ಲ. ಬುರುಡೆ ಇರ್ಲಿ, ಯಾವುದೇ ಮೂಳೆ ಕೂಡ ಪತ್ತೆ ಆಗ್ಲಿಲ್ಲ. ಒಂದ್ ಕಡೆ ಎಲ್ಲರೂ ಇವತ್ತು ಬೇಸರದಿಂದ ಮನೆಗೆ ಹೋದ್ರು ಅಂತಾನೆ ಹೇಳ್ಬೋದಲ್ವಾ?
ಯಾಕೆ ಹಂಗ ಅನ್ಕೋತೀರಾ?
ಅಲ್ಲ, ಅಟ್ಲೀಸ್ಟ್ ಇವತ್ತೊಂದು ಎಕ್ಸ್ಪೆಕ್ಟೇಷನ್ ಇತ್ತು.
ಖುಷಿ ಪಡೋರು ಇದ್ದಾರೆ, ಸದ್ಯ ಏನು ಸಿಗ್ಲಿಲ್ಲ ಅಂತ ಬೇಜಾರದಿಂದ ಮನೆಗೆ ಹೋಗೋರ್ ಮೆಂಟಾಲಿಟಿ ಅಂತದ್ದು
ಓ, ಹಂಗೆ ಹೇಳ್ತೀರಾ? ಹ್ಮ್ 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 ಹಾ ಹೋ, ಹಂಗೆ ಕರೆಕ್ಟ್.
<laughs> ಅಲ್ವಾ? ಹಾ, ಇಲ್ಲಿ ಎಲ್ಲಾ ತರ ಇದ್ದಾರೆ, ಎರಡು ಗುಂಪುಗಳಿವೆ.
ಹ್ಮ್
ಅವ್ರಿಗೆ ಸಿಗ್ಲಿಲ್ಲ ಅಂದ್ರೆ ಅವ್ರಿಗೆ ಖುಷಿ, ಸಿಕ್ಕಿದ್ರೆ ಇವ್ರಿಗೆ ಖುಷಿ.
ಹ್ಮ್
ಇಲ್ಲಿ ಖುಷಿ ಪಡೋದಕ್ಕೆ ಮಜಾ ತಗೊಳ್ಳೋದಕ್ಕಲ್ಲ ಇದಿರೋದು ಎಸ್ ಐ ಟಿ ತನಿಖೆ.
ಹ್ಮ್
ಇವ್ರುಗಳು ಮಜಾ ತಗೊಳ್ಳೋದಕ್ಕಲ್ಲ ಇರೋದು ಎಸ್ ಐ ಟಿ ತನಿಖೆ.
ಹ್ಮ್
ಸತ್ಯಾಂಶವನ್ನ ಬಯಲು ಮಾಡೋದಕ್ಕಿರೋದು ಎಸ್ ಐ ಟಿ ತನಿಖೆ, ನಿಮ್ಮನ್ನ ತೃಪ್ತಿ ಪಡಿಸೋದಕ್ಕಲ್ಲ.
ಹೌದು ಹೌದು.
ಸಿಗ್ಲಿಲ್ಲ ಅಂದ ಮಾತ್ರಕ್ಕೆ ಬಾ ಸಿಗ್ಲಿಲ್ಲ ಅಂತ ತೃಪ್ತಿ ಪಡಿಸೋಕಲ್ಲ, ಸಿಕ್ತು ಅಂದ ಮಾತ್ರಕ್ಕೆ ಸದ್ಯ ಸಿಕ್ತು ಅಂತ ನಿಮ್ಮನ್ನು ತೃಪ್ತಿ ಪಡಿಸೋದಕ್ಕಲ್ಲ.
ಹ್ಮ್ ಅಬ್ಬಾ.
ದಯವಿಟ್ಟು ನಿಮ್ ಎಲ್ಲಾರ ತಲೆಯಲ್ಲೂ ಇರೋದು ಒಂದೇ ಆಗಿರಬೇಕು.
ಹ್ಮ್ ಹ್ಮ್
ತಪ್ಪು ನಡೆದಿದ್ರೆ ಶಿಕ್ಷೆ ಆಗ್ಲಿ, ಇಲ್ಲ ಅಂದ್ರೆ ಷಡ್ಯಂತ್ರಕ್ಕೂ ಶಿಕ್ಷೆ ಆಗ್ಲಿ. ಫೈನಲ್ ಆಗಿ ಆಗಿರೋದು ತಪ್ಪು ಮಾಡಿದ್ರೆ ಶಿಕ್ಷೆ.
ಅಷ್ಟೇ ಕೊನೆ.
ಅದು ತಪ್ಪೇ ಅಲ್ವಾ?
ಹ್ಮ್ ಅದು ಅಯ್ಯೋ ನಿಜ ನಿಜ.
ಷಡ್ಯಂತ್ರ ಮಾಡೋದು ತಪ್ಪೇ ಅಲ್ವಾ? ಹಾ, ಮತ್ತೆ ಹಾ ಹಾ ಮಾಡ್ಸವ್ರಲ್ಲ, ಸುಪಾರಿ ಕೊಡೋರೆ ದೊಡ್ಡ ಕಳ್ಳರು, ನಿಂತು ನೋಡೋರು ಕಳ್ಳರು, ನೋಡಿದ್ದನ್ನ ಹೇಳ್ದೇ ಇರೋರು ಕಳ್ಳರು.
ಅದೇನೋ ಹೇಳ್ತಾರಲ್ಲ, ಕೊಲೆ ಮಾಡೋರ್ಗಿಂತ ಕೊಲೆನ ಮಾಡ್ತಾ ಇರೋದನ್ನ ನಿಂತು ನೋಡೋರು, ನಿಂತು ನಿಂತು ನೋಡೋರು ಕಳ್ರೆ. ಹಾ ಹೌದು.
ಹಂಗ್ ನೋಡಕ್ ಹೋದ್ರೆ ಭೀಮಾ ಸ್ವಲ್ಪ ಮನಪರಿವರ್ತನೆ ಮಾಡ್ಕೊಂಡು ಬಂದಿದ್ದಾನೆ.
ಅಂದ್ರೆ ಪಾಪ ಪ್ರಜ್ಞೆ ಕಾಡಿದ್ಯಂತೆ.
ಆ ಪಾಪ ಪ್ರಜ್ಞೆ ಕಾಡಿದೆ ಅವರಿಗೆ. ಆಮೇಲೆ ಅವನಿಗೆ ತಲೆಗೆಲೆ ಕೆಟ್ಟಿದೇನ್ರಿ, ಓಯ್ಯೋ ಸಿಗ್ಲಿಲ್ಲ ಅಂತಂದ್ರೆ ಎತ್ತು ಒಳಗಾಕ್ತಾರೆ, ಬೆಂಡೆತ್ ಬಿಡ್ತಾರೆ.
ಅದಿಷ್ಟು ವರ್ಷ ಆದ್ಮೇಲೆ ಕಾಡ್ಬೇಕಿತ್ತಾ? ಹಾ ಅಲ್ಲ
ಅದು ಅವ್ರಿಗೂ ಗೊತ್ತಿದ್ದೇ ಆತ ಬಂದಿರ್ಬೇಕು. ಹೆಂಡತಿ ಮಕ್ಕಳನ್ನೆಲ್ಲ ಕುಟುಂಬ ಇದೆ ರೀ ಅನಾಮಿಕನಿಗೆ.
ಹೌದು. ಹ್ಮ್ ಹ್ಮ್ ಹ್ಮ್
ಆ ಕುಟುಂಬವನ್ನ ಬಿಟ್ಟು ಆತ ಮುಖಕ್ಕೆ ಮಾಸ್ಕ್ ಹಾಕೊಂಡು ಮಳೆ ಅಂತನೂ ನೋಡ್ತಾ ಇಲ್ಲ, ಚಳಿ ಅಂತನೂ ನೋಡ್ತಾ ಇಲ್ಲ, ನಿಂತ್ಕೊಂಡು ಆತ ಅಲ್ಲಿ ನಿಂತ್ಕೊಂಡು ಏನೋ ಮಾಡ್ತಿದ್ದಾನೆ ಅಂತಂದ್ರೆ ಅವನಿಗೇನು ಹುಚ್ಚ?
ಹ್ಮ್ ಹ್ಮ್ ಅಲ್ಲ ಅಂದ್ರೆ
ನಾಳೆ ದಿನ ಏನಾರು ಹೆಚ್ಚು ಕಮ್ಮಿ ಆದ್ರೆ ಕಿತ್ತು ಒಳಗಾಕ್ತಾರೆ.
ನಿಜ ನಿಜ.
ಆ ಮತ್ತೆ
ಅಲ್ಲ, ತುಂಬಾ ಲೇಟ್ ಆಗಿ ಪಾಪ ಪ್ರಜ್ಞೆ ಕಾಡ್ಬಿಡ್ತಲ್ಲ ಅಂತ ಒಂದ್ಸರಿ.
ಹಾ ಅಲ್ಲ, ಹಿಂಗೂ ಆಗಿರ್ಬೋದು, ಮತ್ತೆ ಬೇರೆ ಥರನೂ ಆಗಿರ್ಬೋದು.
ಹ್ಮ್
ಯಾರಾದ್ರೂ ಮುಂದೆನೂ ಬಿಟ್ಕೊಂಡಿರ್ಬೋದು, ನಿಮ್ಮ ಕುಟುಂಬಕ್ಕೆ ಸಹಾಯ ಮಾಡ್ತೀನಿ ಅಂತ. ಅದು ನಮಗೇನಾದ್ರು ಗೊತ್ತಾ? ನಿಮ್ಗೆ ಗೊತ್ತಾ?
ಇಲ್ಲ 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 ಇಲ್ಲ.
ಹ್ಮ್ ಅದಕ್ಕೆ ಸಡನ್ ಆಗಿ ಯಾವುದಕ್ಕೂ ಕೂಡ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ.
ನಾವು ತಲೆ ಬಾಗ್ ನಿಜ ನಿಜ.
ಅದಕ್ಕೆ ಯಾವುದೇ ಗುಂಪುಗಳಿದ್ರು ಗಲಾಟೆ ಮಾಡ್ಕೊಂಬಿಡಿ, ತಾಳ್ಮೆಯಿಂದ ಇರಿ, ತಾಳ್ಮೆಯಿಂದ ಕಾಯಿರಿ.